ಹರೇ ರಾಮ್ ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತೊಂದು ಒಳ್ಳೆ ರೆಮಿಡಿ ಹೇಳೋಣ ಅಂತ ಬಂದಿದ್ದೀನಿ. ಇದನ್ನು ನಾನು ಟ್ರೈ ಮಾಡಿದೆ, ವರ್ಕೌಟ್ ಆಯಿತು. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ಕೊಂಡಿದ್ನಲ್ಲ, ಹೆಂಗಿದ್ರು ಅಪ್ಲೋಡ್ ಮಾಡೋಣ ಅಂತ ಹಾಕ್ತಾಯಿದ್ದೀನಿ. ಇದಕ್ಕೆ ನೋಡಿ ಒಂದು ಟೂ ಸ್ಪೂನಷ್ಟು ವಾಟರ್ ಹಾಕ್ಬಿಟ್ಟು ಟೂ ಸ್ಪೂನಷ್ಟು ಮೆಂತ್ಯ ಹಾಕಿ, ಆಮೇಲೆ ಅದಕ್ಕೊಂದು ಸ್ವಲ್ಪ ಕರಿಬೇವು ಆಯಿತಾ, ಕರಿಬೇವನ್ನ ಕರಿಬೇವನ್ನ ಚೆನ್ನಾಗೆ ಅದನ್ನು ಹಾಗೆ ಹಾಕೋಕೆ ಹೋಗ್ಬೇಡಿ, ಡಸ್ಟೆಲ್ಲ ಇರುತ್ತಲ್ವ, ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಒಂದು ನಾಲ್ಕು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ನೀರು ನೀರು ಹಾಕಿದ್ಮೇಲೆ ಈ ಕರಿಬೇವನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಕುದಿಸ್ಕೋಬೇಕಾಗತ್ತೆ ಅಂದರೆ ಒಂದು ಅರೌಂಡ್ ಒಂದು ಫಿಫ್ಟೀನ್ ಮಿನಿಟ್ಸು ಚೆನ್ನಾಗಿ ಅದೆಲ್ಲ ರಸ ಬಿಟ್ಕೋಬೇಕು. ಆ ರಸ ಬಿಟ್ಕೊಂಡು ಮೆಂತ್ಯ ರಸ ಬರುತ್ತೆ, ಕಲರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಬೇಕು. ಚೆನ್ನಾಗಿ ಕುದಿಸ್ಕೊಂಡು ನಾವು ಅದನ್ನು ಫ್ರಿಜ್ಜಲ್ಲೋ ಎಲ್ಲೋ ಎತ್ತಿಟ್ಕೊಂಡ್ರೆ ಯಾವಾಗ ಬಳಸ್ತೀವಿ ಆವಾಗ ಕಂಡೀಷ್ನರ್ ಆಗು ಯೂಸ್ ಮಾಡ್ಕೊಬೋದು ಇದನ್ನು. ಸೊ ಇದು ತಲೆ ತುಂಬ ಈಗ ಸಮ್ಮರಲ್ಲಿ ತುಂಬ ಸೆಕೆಗೆ ಹಿಚ್ಚಿಂಗ್ ಆಗ್ತಾ ಇರುತ್ತಲ್ವ, ಸಿಕ್ಕಾಪಟ್ಟೆ ಹಿಂಸೆ ಆಗ್ತಾ ಇರುತ್ತೆ. ತಲೆನೂ ತುಂಬ ಹೀಟ್ ಆಗಿಬಿಟ್ಟು ಗುಳ್ಳೆಗಳು, ಕ್ಯೂ ಗುಳ್ಳೆಗಳೆಲ್ಲ ಆಗಿರುತ್ತೆ. ಡ್ಯಾಂಡ್ರಫ್ ಅಂತೂ ತುಂಬ ಹಿಂಸ್ ಕೆರ್ದಿ ಕೆರ್ದಿ ಸಿಕ್ಕಾಪಟ್ಟೆ ಹಿಂಸೆ ಆಗುತ್ತೆ. ಮೆಂತ್ಯ ಬಂದು ತುಂಬ ತಂಪಲ್ವ, ಕರಿಬೇವು ಕೂದಲಿಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಕರಿಬೇವು ಇಂಟೇಕು ತುಂಬ ಒಳ್ಳೆಯದು, ಅದು ಕೂದಲಿಗೆ ಬಳಸೋದ್ರಿಂದ ಕೂಡ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಈ ಮೆಂತ್ಯನ ತಂಪು ಇರುತ್ತಲ್ವ, ಇದನ್ನು ಒಂಥರ ಹಚ್ಚಿದ ತಕ್ಷಣ ನಮಗೆ ಕೋಲ್ಡಾಗೆ ಫೀಲ್ ಆಗುತ್ತೆ. ಸೊ ಇದನ್ನು ನಾನು ರಸ ಮಾಡ್ಕೊಂಬಿಟ್ಟು ಇದನ್ನು ಈ ಥರ ಚೆನ್ನಾಗಿ ಕುದಿಸ್ಕೊಂಡು ಇದು ಸಪ್ರೇಟಾಗಿ ಸೋಸಿ ಇಟ್ಕೊತೀನಿ. ಇಟ್ಕೊಂಡ್ಮೇಲೆ ಇದನ್ನು ನೆಕ್ಸ್ಟು ಏನು ಮಾಡಬೇಕಂದ್ರೆ, ಇದರಲ್ಲಿ ಚೆನ್ನಾಗೆ ನೋಡಿ ಕುದ್ದಿ ಸಿಕ್ಕಾಪಟ್ಟೆ ಬರ್ತಾಯಿದೆ. ಅದನ್ನು ಹಂಗೆ ಬಳಸೋದ್ಕಿಂತ ಅದನ್ನು ಒಂದು ಸ್ಟ್ರೈನರಲ್ಲಿ ತೊಗೊಂಡು ಸೋಸಬೇಕಾಗತ್ತೆ. ಸೋಸೋದು ಅಂದರೆ ನೀವು ಯಾವುದಪ್ಪ ಪ್ಲಾಸ್ಟಿಕಲ್ಲೆಲ್ಲ ಸೋಸಿದ್ರೆ ನಿಜವಾಗ್ಲೂ ಸುಟ್ಟೋಗುತ್ತೆ. ಸೊ ಅದ್ರ ಮೇಲ್ಗಡೆ ತಿಳಿನೇ ಇಟ್ಕೊಂಡು, ಇಲ್ಲಾಂದರೆ ಮಾಡೋ ಸ್ನಾನ ಮಾಡೋಕ್ಕೂ ಒಂದು ಟೂ ತ್ರೀ ಅವರ್ಸ್ ಬಿಫೋರ್ ಇದನ್ನು ಸೋಸಿ ಇಟ್ಕೊಂಬಿಟ್ರೆ ಅದನ್ನು ನಾವು ಆಮೇಲೆ ಸ್ನಾನ ಮಾಡ್ಬೇಕಾದ್ರೆ ಆರಾಮ್ಸೆ ಯೂಸ್ ಮಾಡ್ಬೋದು. ಇದನ್ನು ಸಪ್ರೇಟಾಗಿ ನಾನು ಸೋಸಿಟ್ಕೊಂಡಿದ್ದೀನಿ ನೋಡಿ, ಈ ಥರ ಕಲರ್ ಬರುತ್ತೆ ಇದು. ಆಮೇಲೆ ನೀವು ಜಗ್ಗು, ಯಾವ್ದಾರ ಜಗ್ಗು ಇಲ್ಲ ಒಂದು ಬಟ್ಲಿಗೋ ನೀವು ಯಾವ್ದು ಯೂಸ್ ಮಾಡ್ತೀರಾ ತಲೆಗೆ ಶಾಂಪೂನ ಯಾವ್ದು ಯೂಸ್ ಮಾಡ್ತೀರಾ ಅದನ್ನು ಎಷ್ಟು ಬೇಕೋ ಅಷ್ಟು ಇದಕ್ಕೆ ಹಾಕ್ ಹಾಕ್ಕೊಳ್ಳಿ. ಇದಕ್ಕೆ ನಾನಿದು ಬಯೋಟಿಂದು ನಾನು ಯೂಸ್ ಮಾಡೋದು, ನೀಮ್ದು, ಅದನ್ನು ರೆಗ್ಯುಲರಾಗಿ ನಮ್ಮ ಮಕ್ಕಳು ಯೂಸ್ ಮಾಡ್ತಾರೆ. ಸೊ ಅದನ್ನೇ ಹಾಕ್ತಾಯಿದ್ದೀನಿ ಇದಕ್ಕೆ. ಸೊ ಈ ಇದು ಶಾಂಪೂ ಬೆನಿಫಿಟ್ ಏನಂದರೆ, ಇದರಲ್ಲಿ ಇದರಿಂದ ನೀಮ್ ಇರೋದ್ರಿಂದ ನಮಗೆ ಇದೆಲ್ಲ ಬರಲ್ಲ, ಏನು ಲೈಸೆಲ್ಲ ಬರಲ್ಲ. ಇದಕ್ಕೆ ನಾನು ಏನು ಸೋಸ್ಕೊಂಡು ಇಟ್ಕೊಂಡಿರೋ ಅಂತಹ ಈ ನೀರನ್ನ ಹಾಕಿ ಚೆನ್ನಾಗಿ ಶಾಂಪೂಗೆ ಮಿಕ್ಸ್ ಮಾಡಿಟ್ಕೋಬೇಕು. ಯಾವತ್ತೇ ಆಗಲಿ ಶಾಂಪೂನ ಡೈರೆಕ್ಟಾಗಿ ಬುರುಡೆಗೆ ಅಪ್ಲೈ ಮಾಡಬಾರ್ದು. ಅವಾಗೆಲ್ಲ ನಾವು ಆ ತಪ್ಪು ಮಾಡ್ತಿದ್ವಿ, ನಮ್ಗೆ ಯಾರೂ ಹೇಳೋರು ಇರಲಿಲ್ಲ. ಸೊ ನಾವು ಡೈರೆಕ್ಟಾಗಿ ಶಾಂಪೂನ ತಗೊಂಡು ನಿಜವಾಗ್ಲೂ ಶಾಂಪೂನ ಡೈರೆಕ್ಟಾಗಿ ಹಂಗೆ ಬುರುಡೆಗೆ ತೊಗೊಂಡು ಹಚ್ಕೊಳ್ಳೋಕ್ಕೆ ಹೋಗಲೇಬಾರ್ದು. ಅದಕ್ಕಿಂತ ಒಂದು ಸತಿ ಒಂದು ಸ್ವಲ್ಪ ವಾಟರ್ ಹಾಕಿ ಅದನ್ನು ಡೈಲ್ಯೂಟ್ ಮಾಡಿ ಅದನ್ನು ಮಿಕ್ಸಪ್ ಮಾಡಿಬಿಟ್ಟು ತಲೆಗೆ ಹಚ್ಕೋಬೇಕು. ಯಾವತ್ತೇ ನಾವು ಶಾಂಪೂನ ಡೈರೆಕ್ಟಾಗಿ ಬುರುಡೆಗೆಲ್ಲ ಹಚ್ಕೊಳ್ಳೋದು, ಬಿಸಿ ಬಿಸಿ ನೀರು ಉಯ್ಕೊಳ್ಳೋದು ಅವಾಗೆಲ್ಲ ಗೊತ್ತಿರ್ತಿರ್ಲಿಲ್ಲ. ಚೆನ್ನಾಗೆ ಬಿಸಿ ಬಿಸಿ ನೀರು ಉಯ್ಕೊಂಬಿಡ್ತಿದ್ವಿ. ಶಾಂಪೂನ ಹಂಗೆ ಡೈರೆಕ್ಟಾಗಿ ಪ್ಯಾಕೆಟ್ ಓಪನ್ ಮಾಡಿ ಹಾಗೆ ಹಾಕಿ ಚೆನ್ನಾಗಿ ತಿಕ್ತಿದ್ವಿ. ಎಣ್ಣೆ ಹೋಗಿಲ್ಲ ಅಂದರೆ ಇನ್ನೊಂದು ಸತಿ ತಿಕ್ಕೋದು ಹಂಗೆಲ್ಲ ಮಾಡ್ತಿದ್ವಿ. ಅದಕ್ಕೆ ನೋಡಿ ಈ ನೀರನ್ನ ವಾಟರ್ನ ನಾವು ಈ ಥರ ಮಾಡಿಟ್ಕೊಂಬಿಟ್ರೆ ಶಾಂಪೂಗೆ ಮಿಕ್ಸ್ ಮಾಡ್ಬೇಕಾದ್ರೆ ಇದನ್ನು ಮಿಕ್ಸ್ ಮಾಡಿಬಿಟ್ಟು ತಲೆ ಶಾಂಪೂ ಮಾಡ್ಕೋಬೇಕಾಗತ್ತೆ. ನಿಜವಾಗ್ಲೂ ತಲೆಗೆ ಸ್ನಾನ ಮಾಡಾದ್ಮೇಲೆ ಆ್ಯಕ್ಚುಲಿ ಒಂದು ಮಾಡಿದ ಒಂದು ಟೂ ಒನ್ ಡೇಗೆ ಮಾರನೆಗೆ ತಲೆಯೆಲ್ಲ ನೆವೆ ಶ ಸ್ಟಾರ್ಟ್ ಆಗೋದು, ತಲೆಯೆಲ್ಲ ಒಂಥರ ಉರಿ ಉರಿ ಥರ ಹಾಕೋದು, ಸಣ್ಣ ಸಣ್ಣ ಗುಳ್ಳೆ ಆಗೋದು, ಅದೆಲ್ಲ ಆಲ್ಮೋಸ್ಟ್ ಕಮ್ಮಿ ಆಗಿದೆ. ಇದನ್ನು ಒಂದ್ಸತಿ ನೀವು ಟ್ರೈ ಮಾಡಿ. ಹಾಗೆ ಫ್ಲಿಪ್ಕಾರ್ಟಲ್ಲಿ ನಾನೊಂದು ಸೆಲ್ಫಿ ಸ್ಟ್ಯಾಂಡ್ ಅಂತ ಆರ್ಡರ್ ಮಾಡಿದೆ, ಲೈಕ್ ಟ್ರೈಪಾಡ್ ಥರ. ಮನೇಲಿ ಆಲ್ರೆಡಿ ಒಂದು ದೊಡ್ಡದಿದೆ. ಇದೊಂದು ನನಗೆ ಒನ್ ಏಯ್ಟಿ ಸಮಥಿಂಗ್ ಏನೋ ಆಫರ್ ಪ್ರೈಸಲ್ಲಿ ಸಿಕ್ತು, ವರ್ತ್ ಇದು. ಬನ್ನಿ ಒಂದು ಸ್ವಲ್ಪ ವೀಡಿಯೋ ಮಾಡಬೇಕು, ಒಂಚೂರು ಇಟ್ಕೊಳ್ಳಿ ಅದು ಇದು ಅಂತ ಈ ಮಕ್ಳನ್ನ ಕೇಳೋದಕ್ಕಿಂತ ಇದು ವಾಸಿ. ನಿಜವಾಗ್ಲೂ ವೀಡಿಯೋ ಮಾಡೋರಂತೂ ಆರಾಮ ಆರಾಮ್ಸೆ ಯೂಸ್ ಮಾಡ್ಬೋದು. ಇದು ಹೈಟ್ ಆಗಿದ ತಕ್ಷಣ ಸ್ವಲ್ಪ ಫೋನ್ ವೆಯ್ಟ್ ತಡೆಯಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಇಟ್ಟು ನಾವು ವೀಡಿಯೋನ ಆರಾಮ್ಸೆ ಮಾಡ್ಕೋಬೋದು. ಹಾಗೆ ಅದಕ್ಕೆ ನೀಟಾಗಿ ಕ್ಯಾಮ್ರಾನು ಫಿಕ್ಸ್ ಮಾಡಿಕೊಂಡು ಮೊಬೈಲ್ ಹೋಲ್ಡರ್ ಥರ ಹಿಂಗೆ ಇಟ್ಕೊಂಡು ವೀಡಿಯೋ ಮಾಡ್ಕೋಬೋದು. ಚೆನ್ನಾಗಿದೆ. One eighty one one eighty one eighty five ಯಾರು ಕೊಡ್ತಾರೆ ಹೇಳಿ? ನಿಜವಾಗ್ಲೂ ಚೆನ್ನಾಗಿದೆ. ನನ್ನ ಟ್ರೈಪಾಡ್ ಬಂದು ತುಂಬ ದೊಡ್ಡದು, ಅದನ್ನು ಹಾಕಿ ಅದನ್ನು ಎತ್ತಿಡೋದೇ ಒಂದು ದೊಡ್ಡ ಕಷ್ಟ. ಅದು ಬದಲು ಅಡುಗೆ ಮನೇಲಿ ಎಲ್ಲಾರ ಇದ್ದಾಗ ಆರಾಮ್ಸೆ ಇದನ್ನು ಹಾಕ್ಕೊಂಡು ನೀಟಾಗಿ ಯೂಸ್ ಮಾಡ್ತೀನಿ. ಯಾರಾರ ಯೂಟ್ಯೂಬರ್ಸ್ಗೆ ನೋಡ್ ನೋಡ್ತಾ ನಿಮ್ಗೆ ಏನಾರ ಇದು ಯೂಸ್ ಆದರೆ, ನಿಮಗೆ ಏನಾರ ಇದ್ದರೆ ಬುಕ್ ಮಾಡ್ಕೊಳ್ಳಿ, ಓಕೆ ವರ್ತ್. ನಂತರ ಸಂಜೆ ಒಂದು ಫಂಕ್ಷನ್ಗೆ ಹೋಗಬೇಕಾಗಿತ್ತು. ಆಮೇಲೆ ಇದ್ರ ಬಗ್ಗೆನೂ ನಿಮಗೆ ಹೇಳಬೇಕು. ಬಯೋಟಿಕ್ ಫ್ರೂಟ್ ಪ್ಯಾಕ್ ಬಂದಿದ್ದು ತುಂಬ ಚೆನ್ನಾಗಿದೆ, ತುಂಬ ಸಖತ್ತಾಗಿದೆ ಇದು. ಒಂದು ಸತಿ ಯಾವ್ದಾದ್ರು ಫಂಕ್ಷನ್ ಗಿಂಕ್ಷನ್ಗೆ ಹೋಗಬೇಕು ಅಂದಾಗ ಈ ಥರ ಅಪ್ಲೈ ಮಾಡ್ಕೊಳ್ಳಿ, ನಿಜವಾಗ್ಲೂ ಅದು ಗ್ಲೋ ಬರುತ್ತೆ ಸ್ಕಿನ್ನು. ವೀಕ್ಲಿ ಒಂದು ಟ್ವೈಸ್ ರೆಗ್ಯುಲರಾಗಿ ಮಾಡ್ಕೊತಿದ್ರು ಮುಖದಲ್ಲಿರೋ ಮಚ್ಚೆಲ್ಲ ಕಮ್ಮಿ ಆಗುತ್ತೆ. ಸ್ವಲ್ಪ ನಾನು ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಕಮ್ಮಿ ಆಗಿರೋದ್ರಿಂದ ಸ್ವಲ್ಪ ಮುಖ ಎಲ್ಲ ಡಲ್ ಆದಂಗಿತ್ತು. ಇನ್ಮೇಲಿಂದ ವಾರಕ್ಕೆ ಎರಡು ಸತಿ ಯೂಸ್ ಮಾಡ್ತೀನಿ, ನೀವು ಯೂಸ್ ಮಾಡಿ, ತುಂಬ ಚೆನ್ನಾಗಿದೆ ಅಂತ ಹೇಳಲಿಕ್ಕೋಸ್ಕರ ಇದನ್ನು ನಾನು ತೋರಿಸ್ದೆ ಈ ವಿಡಿಯೋದಲ್ಲಿ. ಮೇ ಬಿ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಶೇರ್.
ಹೋಗಿ ಬರಲಾ? Thank you for watching. Bye bye, take care.